ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮಗೆ ವಂದನೆಗಳು. ಇವತ್ತಿನ ದಿನದಲ್ಲಿ ಕೂಡ ನಾವು ಒಂದು ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡಿಕೊಳ್ಳೋಣ. ಆ ವಾಕ್ಯ ಏನು ನಮಗೆ ಬೋಧಿಸ್ತದೆ ನೋಡೋಣ. ಕೀರ್ತನೆ ಹದ್ ನೂರ ಹದಿನೆಂಟು ಎಂಟು ಒಂಬತ್ತು ವಾಕ್ಯಗಳನ್ನು ನಾವು ಓದ್ಕೊಳ್ಳೋಣ. ಕೀರ್ತನೆ ನೂರ ಹದಿನೆಂಟು ಎಂಟು ಒಂಬತ್ತು ವಚನಗಳು. ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸುವುದು ಒಳ್ಳೆಯದು, ಪ್ರಭುಗಳಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸುವುದು ಒಳ್ಳೆಯದು. ಇದು ಎಷ್ಟು ಒಳ್ಳೆಯ ವಾಕ್ಯವಾಗಿದೆ ಅಲ್ವಾ ಪ್ರಿಯರೇ. ನಾವು ಇದನ್ನು ಓದುವಾಗಲೇ ನಮಗೆ ಅರ್ಥ ಆಗ್ತದೆ, ಮನುಷ್ಯರ ಮೇಲೆ ನಾವು ಭರವಸೆ ಇಡಬಾರದು. ದೇವಾದಿ ದೇವನಾದ ಕರ್ತನಲ್ಲಿ ನಾವು ಭರವಸೆ ಇಡಬೇಕು, ಆತನನ್ನು ಆಶ್ರಯಿಸಬೇಕು. ನೋಡ್ರಿ ಪ್ರಿಯರೇ, ನಮಗೆ ಕಷ್ಟ ಬಂದಾಗ ನಾವು ಜನಗಳ ಹತ್ರ ಹೇಳ್ಕೊಂಡ್ರೆ ಜನರು ಅದನ್ನು ಅದನ್ನು ಒಳ್ಳೆ ರೀತಿಯಲ್ಲಿ ತೆಗೆದುಕೊಳ್ಳುವುದಿಲ್ಲ, ಅದು ನಮ್ಮ ಸಮಾಧಾನ ಪಡಿಸುವುದಿಲ್ಲ, ನಮ್ಮ ಕಷ್ಟಕ್ಕಾಗುವುದಿಲ್ಲ. ಆದರೆ ಅದನ್ನು ಬೇರೆಯವ್ರ ಹತ್ರ ತೆಗೆದುಕೊಂಡು ಹೇಳ್ತಾರೆ. ಆ ರೀತಿಯಾಗಿ ಇರ್ತಾರೆ ಮನುಷ್ಯರು. ಆದರೆ ದೇವರ ದೇವರನ್ನು ಆಶ್ರಯಿಸಬೇಕು. ನಮಗೆ ಕಷ್ಟ ಬಂದಾಗ ದೇವ್ರ ಹತ್ರ ಹೋಗಿ ನಾವು ಮೊರೆ ಇಡಬೇಕು. ನಮ್ಮ ಕಣ್ಣೀರಿನಿಂದ ನಮ್ಮ ಕಣ್ಣೀರು ಅಲ್ಲಿ ಸುರಿಸಬೇಕು. ಜನರ ಮುಂದೆ ಸುರಿಸಿದರೆ ನಮ್ಮನ್ನು ಹೀಯಾಳಿಸುವವರಾಗಿರ್ತಾರೆ, ಅವಮಾನಪಡಿಸುವವರಾಗಿರ್ತಾರೆ. ಅವಳ ಜೀವಿತ ಹಾಗೆ, ಇವರ ಜೀವಿತ ಹೀಗೆ ಅಂತ ನಮ್ಮ ಒಂದು ಕಷ್ಟವನ್ನು, ನಮ್ಮ ನಮ್ಮ ಒಂದು ಬಾಧೆಯನ್ನು ನಾವು ಜನರ ಮುಂದೆ ಹೇಳಬಾರದು ಪ್ರಿಯರೇ. ನಮ್ಮ ಕಷ್ಟ ನೋವು ಏನೇ ಇದ್ದರೂ ನಾವು ದೇವರನ್ನು ಆಶ್ರಯಿಸಬೇಕು. ದೇವರ ಹತ್ರ ಬಂದಾಗ ಅದಕ್ಕೆ ದೇವರು ಬಿಡುಗಡೆ ಕೊಡುವ ದೇವರಾಗಿದ್ದಾರೆ. ಯಾಕೆಂದರೆ ಯೇಸು ಸ್ವಾಮಿ ಎಷ್ಟು ಒಂದು ಒಳ್ಳೆಯ ದೇವರು, ಮನುಷ್ಯರನ್ನು ತನ್ನ ರೂಪದಲ್ಲಿ ಸೃಷ್ಟಿಸಿದ್ದಾರೆ. ಆ ಅವರನ್ನು ಕೂಡ ಎಷ್ಟೊಂದು ಪ್ರೀತಿ ಮಾಡಿದ್ರು, ತನ್ನ ಪ್ರಾಣವನ್ನೇ ಕೊಡುವಷ್ಟು ಅವರನ್ನು ಪ್ರೀತಿ ಮಾಡಿದರು ಮನುಷ್ಯರನ್ನ. ಆದರೆ ಮನುಷ್ಯರು ಏನು ಮಾಡಿದ್ರು? ಅದಕ್ಕಾಗಿ ಹೇಳ್ತೇನೆ, ಮನುಷ್ಯರನ್ನ ನಂಬಿದರೆ ನಮಗೆ ನಿರುತ್ಸಾಹ ಸಿಗ್ತದೆ. ಮನುಷ್ಯರನ್ನ ನಾವು ನಂಬಬಾರದು. ನಮ್ಮ ಭರವಸೆ ನಂಬಿಕೆ ದೇವರಾಗಿರಬೇಕು ಪ್ರಿಯರೇ. ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರು ಎಂಟರಲ್ಲಿ ನೋಡ್ತೇವೆ, ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆಯೇ ಇರುವನು ಅಂತ. ಮನುಷ್ಯನಾದರೂ ಬದಲಾಗ್ತಾನೆ, ಅವನು ಹೇಳಿದ ಮಾತಿನಂತೆ ಅವನು ನಡ್ಕೊಳ್ಳುವುದಿಲ್ಲ. ಆದರೆ ದೇವರು ಹೇಳಿದ ಮಾತಿನಂತೆ ನಡ್ಕೊಳ್ಳೋನು. ಆತನ ನಿನ್ನೆ ಹೇಗಿದ್ದಾನೆ, ನಿನ್ನೆ ಹೇಗೆ ಮಾತಾಡಿದನು, ಹೇಗೆ ನಡ್ಕೊಂಡನು, ಇವಾಗಲೂ ಕೂಡ ಮುಂದೆ ಕೂಡ ಆತನು ಹಾಗೇ ಇರುವನು. ಆತನು ಹೇಳಿದ ಮಾತುಗಳು ಒಂದು ಕೂಡ ನಡೆಯದೇ ಹೋಗುವುದಿಲ್ಲ, ಎಲ್ಲ ನಡೆಯುವಂಥದ್ದಾಗಿದೆ. ಆತನು ನಿನ್ನೆ ಹೇಗಿದ್ನೋ ಇವತ್ತು ಕೂಡ ಹಾಗೆ ಇರುವ ಆತನಾಗಿದ್ದಾನೆ. ಆತನು ಬದಲಾಗುವುದಿಲ್ಲ. ಮನುಷ್ಯರಾದರೂ ಬದಲಾಗ್ತಾರೆ. ಈಗ ಒಳ್ಳೆಯ ರೀತಿಯಲ್ಲಿ ನಟನೆ ಮಾಡ್ತಾರೆ, ನೆಕ್ಸ್ಟ್ ಅವರು ನೋಡುವಾಗ ಮತ್ತೊಂದು ದಿನ ನೋಡುವಾಗ ಅವರು ಒಂದು ಡಿಫ್ರೆಂಟಾಗಿ ಅವರು ನಡ್ಕೊಳ್ಳೋದನ್ನು ನಾವು ನೋಡ್ತೇವೆ. ಮನುಷ್ಯರು ಬದಲಾಗ್ತಾರೆ ಪ್ರಿಯರೇ. ಅದರಿಂದ ನಾವು ನಮ್ಮ ನಮ್ಮ ಒಂದು ಭರವಸೆ ಮನುಷ್ಯರ ಮೇಲೆ ಇರಬಾರ್ದು, ನಮ್ಮ ಭರವಸೆ ದೇವಾದಿ ದೇವನ ಮೇಲೆ ಇರಬೇಕು. ನೋಡ್ರಿ ಪ್ರಿಯರೇ, ಎಷ್ಟೋ ಒಂದು ಜ್ಞಾನದಿಂದ ದೇವರ ಕೈಗಳಿಂದ ಈ ಲೋಕವನ್ನು ದೇವರು ಹೇಳಿದ ಮಾತಿನಿಂದ ಸೃಷ್ಟಿ ಮಾಡಿದರು ಈ ಲೋಕವನ್ನು. ಈ ಲೋಕದಲ್ಲಿ ಇರುವ ಪ್ರತಿಯೊಂದು ಕೂಡ ದೇವರ ಕ್ರಿಯೇಷನ್ ಆಗಿದೆ. ಇಷ್ಟೊಂದು ಅಗಾಧವಾಗಿ ದೇವರ ಜ್ಞಾನದಲ್ಲಿ ದೇವರು ಸೃಷ್ಟಿ ಮಾಡಿರುವಾಗ, ಇದರಲ್ಲೂ ನಮ್ಮನ್ನು ಪ್ರತ್ಯೇಕವಾಗಿಟ್ಟಿರುವಾಗ ನಾವು ದೇವರನ್ನು ನಂಬಬೇಕು, ದೇವರನ್ನು ಹಿಂಬಾಲಿಸಬೇಕು. ಆದ್ದರಿಂದ ಆ ಮನುಷ್ಯರನ್ನ ಮನುಷ್ಯರನ್ನ ನಾವು ಯಾಕೆ ಹಿಂಬಾಲಿಸಬೇಕು? ಮನುಷ್ಯನು ಗಾಳಿ ಬಡ್ಕೊಂಡು ಹೋಗುವ ರೀತಿಯಲ್ಲಿ ಇರ್ತಾನೆ. ಹಾಗಾಗಿ ನಾವು ಮನುಷ್ಯರ ಮೇಲೆ ನಾವು ನಮ್ಮ ಭರವಸೆ ಇರಬಾರದು. ಮನುಷ್ಯನನ್ನು ಮನುಷ್ಯನು ಎಷ್ಟರವನು, ಅವನಲ್ಲಿ ಯಾಕೆ ಲಕ್ಷ್ಯವಿಡಬೇಕಂತ ಈ ವಾಕ್ಯವನ್ನು ನಾವು ಓದಿದ್ದೇವೆ ಕೀರ್ತನೆಯಲ್ಲಿ ಕೂಡ. ಮನುಷ್ಯನು ಎಷ್ಟು ಮಾತ್ರದವನು, ಅವನನ್ನು ನಾವು ಯಾಕೆ ನೆನೆಸಬೇಕು? ಹೌದು ಪ್ರೇರೆ, ನಮ್ಮ ಒಂದು ಪ್ರಾಮುಖ್ಯತೆ ದೇವರಾಗಿರಬೇಕು. ಈ ಲೋಕದಲ್ಲಿ ನಮಗೆ ಯಾವುದೇ ದೇವರಿಗಿಂತ ಪ್ರಾಮುಖ್ಯತೆ ಕೊಡಬಾರ್ದು. ಅದೆಲ್ಲ ಪ್ರಾಮುಖ್ಯತೆ ನಮಗೆ ಅನಿಸುವಾಗ ಮನುಷ್ಯರ ಮೇಲೆ ಆಗಲಿ ಬೇರೆ ಯಾವುದ್ರ ಮೇಲೆ ಆಗಲಿ ಅದು ನಶ್ವರ ಅಂತ ನಾವು ಅಂದ್ಕೊಳ್ಬೇಕು. ದೇವರ ಮೇಲೆ ಮಾತ್ರ ನಮ್ಮ ಲಕ್ಷ್ಯವಿಡಬೇಕು. ಮತ್ತು ಇನ್ನು ನಾವು ಅನೇಕ ನೋಡ್ತೇವೆ, ಮನುಷ್ಯನ ಯಾವ ರೀತಿ ಇರ್ತಾನೆ ಅಂದರೆ, ಮನುಷ್ಯನ ನಂಬಿದವರಿಗೆ ಅವನು ನಿರುತ್ಸಾಹ ಮಾಡ್ತಾನೆ, ಅವನು ಸಂತೋಷ ಪಡಿಸೋದಿಲ್ಲ. ಅವರ ಅವ್ರನ್ನ ಅವ್ರಿಗೇನಾದರೂ ಒಂದು ಕಷ್ಟ ಬಂದರೆ ಅವನು ಸಹಾಯ ಮಾಡು, ಒಂದು ಸಲ ಎರಡು ಸಲ ಸಹಾಯ ಮಾಡ್ತಾನೆ, ಆದರೆ ಎಲ್ಲ ಟೈಮ್ಗಳು ಸಹಾಯ ಮಾಡೋಕ್ಕಾಗೋದಿಲ್ಲ. ಮನುಷ್ಯನು ಅವನು ತುಂಬ ವೀಕ್ ಆಗಿರ್ತಾನೆ. ಆದರೆ ದೇವರು ಹಾಗಲ್ಲ. ನೀನು ಯಾವಾಗ ಕರೆದ್ರು, ಯಾವಾಗ ಸಹಾಯ ಬೇಕಾದರೂ ನೀನು ನೀತಿವಂತನಾಗಿ ನಂಬಿಗಸ್ತನಾಗಿ ದೇವರನ್ನು ಕರೆದ್ರೆ ದೇವರು ನಿಮ್ಮ ಕೂಗನ್ನು ಕೇಳುವನಾಗಿದ್ದಾನೆ ಪ್ರೇರೆ. ಅದೇ ರೀತಿಯಲ್ಲಿ ಮನುಷ್ಯನು ಬೆಳಗ್ಗೆ ಒಂದು ರೀತಿಯಲ್ಲಿ ಇರ್ತಾನೆ, ಸಂಜೆ ಒಂದು ರೀತಿಯಲ್ಲಿ ಇರ್ತಾನೆ. ದೇವರು ಬದಲಾಗುವುದಿಲ್ಲ, ಆದರೆ ಮನುಷ್ಯನು ಬದಲಾಗುತ್ತಾನೆ. ಮತ್ತು ಮನುಷ್ಯನು ಎರಡು ಮಾತಿನವನಾಗಿರ್ತಾನೆ, ದೇವರು ಒಂದೇ ಮಾತು, ಆತನೇನು ಹೇಳಿರ್ತಾನೆ ಆ ರೀತಿಯಲ್ಲಿ ದೇವರು ಇರುವ ಆತನಾಗಿದ್ದಾನೆ. ದೇವರು ಮಾರ್ಪಡುವ ದೇವರಲ್ಲ. ನಾವಾದರೂ ಮಾರ್ಪಟ್ಬಿಡ್ತೇವೆ, ಮನುಷ್ಯರು ನಾವು ಮಾರ್ಪಟ್ಬಿಡ್ತೇವೆ. ಅದರಿಂದ ದೇವರು ಮಾರ್ಪಡುವುದಿಲ್ಲ. ಆಗಿರುವಾಗ ನಮ್ಮ ಒಂದು ಭರವಸೆ ದೇವರ ಮೇಲೆ ಇರಬೇಕು. ನಮ್ಮ ಆಶ್ರಯ, ನಮ್ಮ ಕಷ್ಟ ಬಂದಾಗ ನಾವು ಮನುಷ್ಯರನ್ನು ಹುಡ್ಕೊಂಡು ಹೋಗೋದು ಬೇಡ. ನಾವು ದೇವರ ಮೇಲೆ ಆಶ್ರಯ ಆಶ್ರಿತರಾಗಿರಬೇಕು. ಮತ್ತು ನಾವು ನೋಡ್ತೇವೆ, ಮನುಷ್ಯನು ವಿಫಲನಾಗ್ಬಿಡ್ತಾನೆ, ಆತನ ಕೈಯಲ್ಲಿ ಏನೂ ಆಗುವುದಿಲ್ಲ. ಆದರೆ ದೇವರ ಕೈಯಲ್ಲಿ ಎಲ್ಲವೂ ಸಾಧ್ಯ ಪ್ರಿಯರೇ. ನಾವು ಮನುಷ್ಯನನ್ನು ದೇವರಿಗೆ ಹೋಲಿಕೆ ಮಾಡಲಿಕ್ಕೆ ಆಗುವುದಿಲ್ಲ. ಮನುಷ್ಯನೇ ಬೇರೆ, ದೇವರು ಬೇರೆ. ಹಾಗಾದ್ರಿಂದ ನಾವು ಹೆಚ್ಚು ಒಂದು ಆಶ್ರಯ, ಹೆಚ್ಚು ಒಂದು ಅವಲಂಬಿತವಾಗುವುದು ದೇವರಲ್ಲಿಯೇ ಪ್ರಿಯರೇ. ನಾವು ದೇವರನ್ನು ಅವಲಂಬಿಸಬೇಕು. ಮನುಷ್ಯನ ಕಾರ್ಯಗಳೆಲ್ಲವೂ ವ್ಯರ್ಥವಾಗ್ತದೆ. ಮನುಷ್ಯನ ಮೇಲೆ ನಾವು ಹೆಚ್ಚು ಲಕ್ಷ್ಯವಿಡಬಾರದು. ಮತ್ತು ದೇವರ ಮೇಲೆ ನಾವು ಭರವಸೆ ಇಟ್ಟಾಗ ದೇವರು ಖಂಡಿತ ನಮ್ಮನ್ನು ಆಶೀರ್ವದಿಸ್ತಾನೆ. ನಾವು ನಾವು ನಮ್ ನಂಬಿಕೊಂಡಿರುವ ದೇವರು, ನಾವು ಭರವಸೆ ಬಿಟ್ಟು ದೇವರಲ್ಲಿ ನಾವು ಜೀವಿಸುವಾಗ ಖಂಡಿತ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ, ನಮ್ಮನ್ನು ಮೇಲಕ್ಕೆತ್ತುವನಾಗಿದ್ದಾನೆ. ಆ ರೀತಿ ದೇವರು ನಮ್ಮನ್ನು ಆ ತಾಯಿ ತಂದೆಯ ರೀತಿಯಲ್ಲಿ ನಮ್ಮನ್ನು ಕೈ ಹಿಡಿದು ನಡೆಸುವನಾಗಿದ್ದಾನೆ. ಆತನಿಗೆ ಸ್ತೋತ್ರ ಹೇಳೋಣ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ಈ ವಾಕ್ಯದೊಂದಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ನೀನು ಎಷ್ಟು ಒಳ್ಳೆಯವನಪ್ಪ ದೇವರೇ. ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶೀರ್ವದಿಸೋದು ಒಳ್ಳೆಯದಂತೂ ನಮಗೆ ಇವತ್ತಿನ ದಿನದಲ್ಲಿ ನೀನು ತಿಳಿಸ್ಕೊಟ್ಟೋದಕ್ಕಾಗಿ ಸ್ತೋತ್ರ ಸ್ವಾಮಿ. ಮನುಷ್ಯನ ಸ್ವಾಮಿ ಉಸಿರು ಹೋದರೆ ಮಣ್ಣಿಗೆ ಹೋಗ್ತಾನೆ ಅಪ್ಪ. ಅಪ್ಪ ಕರ್ತನೆ, ಮನುಷ್ಯನನ್ನು ಆಗಿರುವಾಗ ನಾವು ಯಾಕೆ ನೆನೆಸಬೇಕು ಸ್ವಾಮಿ? ದೇವರೇ, ನೀನೇ ನಮಗೆಲ್ಲವೂ ಸ್ವಾಮಿ. ಅಪ್ಪ, ನಿನ್ನಲ್ಲಿ ನಾವಿರುವಾಗ, ನಿನ್ನನ್ನು ಆಶ್ರಯಿಸುವಾಗ, ನಿನ್ನಲ್ಲಿ ಭರವಸೆ ಇಡುವಾಗ ಸ್ವಾಮಿ ನಮ್ಮ ನೀನು ಆಶೀರ್ವದಿಸ್ತೀಯ ತಂದೆ. ನಾವಿರುವಂಥ ಕ್ಲಿಷ್ಟ ಪರಿಸ್ಥಿತಿಯಿಂದ ನಮ್ಮನ್ನು ಬಿಡಿಸಿ ಮೇಲಕ್ಕೆತ್ತುವ ದೇವರಾಗಿದೆ ಸ್ವಾಮಿ. ನಮಗೆ ಬಿಡುಗಡೆ ಉಂಟು, ರಕ್ಷಣೆ ಉಂಟು ಸ್ವಾಮಿ, ಸಂತೋಷ ಸಮಾಧಾನ ಉಂಟು ನಿನ್ನನ್ನು ಆಶ್ರಯಿಸಿದಾಗ ಸ್ವಾಮಿ. ಮನುಷ್ಯರಲ್ಲಿ ಆಶ್ರಯಿಸಿದಾಗ ನಮಗೆ ಅಪ್ಪ ಕೇವಲ ನಿರುತ್ಸಾಹನೇ ನಮಗೆ ಸಿಗುವಂಥದ್ದಾಗುತ್ತೆ ಅಪ್ಪ. ದೇವರೇ, ನೀನು ಮನುಷ್ಯರ ಹಾಗೆ ನೀನು ಅಲ್ಲ ಕರ್ತನೆ ಯೇಸಪ್ಪ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಇದನ್ನು ನೋಡುವ ಒಬ್ಬೊಬ್ಬರನ್ನು ಸ್ವಾಮಿ ನಿನ್ನಲ್ಲಿ ಬಲಪಡಿಸಿರಿ. ವಾಕ್ಯದ ಮೂಲಕ ಅವರು ಕರ್ತನೆ ಅರ್ಥ ಮಾಡಿಕೊಳ್ಳಲಿ ಎಂದು ನಾನು ಬೇಡಿಕೊಳ್ತೇನೆ ಸ್ವಾಮಿ. ಸ್ತೋತ್ರ ರಾಜ, ನನ್ನ ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತಾ ಯೇಸುವಿನ ಮುದ್ದಾದ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಈ ವಾಕ್ಯದ ಪ್ರ ಮುಖಾಂತರ.